ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಗಣಿಗಾರಿಕೆ ಮತ್ತು ಮರಳು ಬಹಳ ಸದ್ದು ಮಾಡ್ತಾ ಇದೆ. ಈ ಒಂದು ಸಮಸ್ಯೆ ಅದೀಗ ಕೇವಲ ನಾಲ್ಕು ತಿಂಗಳ ಇತ್ತೀಚಿನ ಸಮಸ್ಯೆ ಅಲ್ಲ, ಇದು ಅನೇಕ ವರ್ಷಗಳ ಸಮಸ್ಯೆ. ಯಾಕೆಂದರೆ ಇವತ್ತು ಭಾರತೀಯ ಜನತಾ ಪಕ್ಷದವರು ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ ಪದ್ಯ ಹಾಡುವುದು, ರಾಜಕೀಯ ಮಾಡುವುದು ಇದೆ. ಆದರೆ ಅವರ ಸರ್ಕಾರ ಇರುವಾಗಲೂ ಇತ್ತು, ಹಿಂದೆ ನಮ್ಮ ಸರ್ಕಾರ ಇರುವಾಗಲೂ ಇತ್ತು. ಕೇವಲ ಜಿಲ್ಲೆಯಲ್ಲಿದ್ದದ್ದು ಐದು ಪರ್ಮಿಟ್, ಕೆಂಪು ಕಲ್ಲು ಗಣಿಗಾರಿಕೆಗೆ ಜಿಲ್ಲೆಯಲ್ಲಿದ್ದದ್ದು ಕೇವಲ ಐದು ಪರ್ಮಿಟ್ಗಳು. ಅಂದರೆ ಅಷ್ಟು ಅದು ಒಂದು ಲೈಸೆನ್ಸ್ ತಗೊಳ್ಬೇಕಾದ್ರೆ ಬಹಳ ಕಷ್ಟ ಕೂಡ ಇತ್ತು. ಕ್ಲಿಷ್ಟಕರವಾಗಿದ್ದಂಥ ಅನೇಕ ಡಾಕ್ಯುಮೆಂಟ್ಗಳನ್ನು ಪ್ರೊಡ್ಯೂಸ್ ಮಾಡಬೇಕು, ಅದನ್ನೆಲ್ಲ ಕಷ್ಟ ಆಗ್ತದೆ ಅಂತೇಳಿ ಅನೇಕರು ಅದನ್ನು ವಿದೌಟ್ ಲೈಸೆನ್ಸ್ ಗಣಿಗಾರಿಕೆಯನ್ನು ಮಾಡ್ತಾಯಿದ್ರು. ಅದು ನಡೀತಾ ಇತ್ತು. ಅಧಿಕಾರಿಗಳು ಈಗೇನು ನಿಂತದಲ್ಲ, ಅಧಿಕಾರಿಗಳು ಆಗ ಕೂಡ ಅದಕ್ಕೆ ಕೆಲವು ಅಧಿಕಾರಿಗಳು ಬಂದವರು ಅದನ್ನು ನಿಲ್ಲಿಸ್ತಿದ್ರು, ಕೆಲವರು ಬಿಡ್ತಿದ್ರು. ಯಾಕೆ ನಿಲ್ಲಿಸ್ತಾರೆ, ಯಾಕೆ ಬಿಡ್ತಾರೆ ಅಂತೇಳಿ ಅದು ಅವರಿಗೆ, ಪೊಲೀಸ್ನವರಿಗೆ ಮತ್ತು ಗಣಿಗಾರಿಕೆಯವರಿಗೆ ಮಾತ್ರ ಗೊತ್ತು. ಇಂಥದ್ದು ನಡೀತಾನೆ ಇತ್ತು. ಬಹಳಷ್ಟು ಕಿರುಕುಳ ಕೂಡ ಅನುಭವಿಸ್ತಾ ಇದ್ರು ಗಣಿಗಾರಿಕೆ ಮಾಡುವವರು. ಇವತ್ತು ಏನಾಗಿದೆ, ಇವತ್ತು ಸುಮಾರು ನಾಲ್ಕು ತಿಂಗಳ ಈಚೆಗೆ ಗಣಿಗಾರಿಕೆ ಸಂಪೂರ್ಣ ನಿಷೇಧ ಆಗಿದೆ. ಅಂದರೆ ಲೈಸೆನ್ಸ್ ಇದ್ದವರು ಮಾತ್ರ ಮಾಡಲಿಕ್ಕೆ ಅವಕಾಶ, ಲೈಸೆನ್ಸ್ ಇಲ್ಲದವರಿಗೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದನ್ನು ರೂಲ್ಸನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ದಾರೆ. ಮರಳು ನೀತಿ ಒಂದು ಕಡೆ ಇದೆ, ಅದು ಮತ್ತೆ ಹೇಳ್ತೇನೆ. ಇವತ್ತು ಈಗ ಈ ಕೆಂಪು ಕಲ್ಲು ಗಣಿಗಾರಿಕೆಯ ಆ ಸಂದರ್ಭ ಏನು ಲೈಸೆನ್ಸ್ ಇಲ್ಲದೆ ಪರ್ಮಿಟ್ ಇಲ್ಲದೆ ಸಾಗಾಟ ಮಾಡುವವರಿಗೆ ತೊಂದರೆ ಆಯಿತು. ಆ ಸಂದರ್ಭ ಆ ಅಸೋಸಿಯೇಷನ್ನವರು, ಗಣಿಗಾರಿಕೆ ಎಲ್ಲ ಸದಸ್ಯರು, ಕೆಲವು ಕಾರ್ಮಿಕ ಮುಖಂಡರುಗಳು ಕೂಡ ಉಸ್ತುವಾರಿ ಸಚಿವರ ಬಳಿ ಬಂದಿದ್ದರು. ಉಸ್ತುವಾರಿ ಸಚಿವರಲ್ಲಿ ತಮ್ಮ ಕಷ್ಟಗಳನ್ನು ಹೇಳಿಕೊಂಡಿದ್ದರು. ಯಾಕೆ ಇಷ್ಟವರೆಗೆ ನಡೀತಾ ಇತ್ತು, ಈಗ ನಿಲ್ಲಿಸ್ತಾ ಇದ್ದೀರಿ ಅನ್ನುವಂಥದ್ದನ್ನು ಅವರು ಹೇಳಿದರು. ಮತ್ತು ಜಿಲ್ಲೆಯಲ್ಲಿ ಇದರಿಂದ ಆಗುವ ಪರಿಣಾಮಗಳನ್ನು ಕೂಡ ಅವರು ವಿವರಿಸಿದ್ದಾರೆ. ಈ ಎಲ್ಲ ಅವರ ಕಷ್ಟ ಕಾರ್ಪಣ್ಯಗಳನ್ನು ಸರಿಯಾಗಿ ಆಲಿಸಿ ಸರ್ಕಾರ ಇದಕ್ಕೊಂದು ನಿರ್ದಿಷ್ಟವಾದ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಉದ್ದೇಶವನ್ನು ಹೊಂದಿತ್ತು. ಅದೇ ರೀತಿ ನಮ್ಮ ಸ್ಪೀಕರ್ ಬಳಿ ಕೂಡ ಅವರು ಹೋಳಿದ್ರು ಹೋಗಿದ್ದರು. ಈ ವಿಚಾರವಾಗಿ ಮಂಗಳೂರಿನಲ್ಲಿ ಅನೇಕ ಗಣಿಗಾರಿಕೆಯ ಅಧಿಕಾರಿಗಳೊಂದಿಗೆ ಉಸ್ತುವಾರಿ ಸಚಿವರು, ಸ್ಪೀಕರ್ ಅವರು ಅನೇಕ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ತದನಂತರ ಇದು ಸರ್ಕಾರಿ ಕಾನೂನು ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇದು ಬೆಂಗಳೂರಿಗೆ ಶಿಫ್ಟ್ ಆಯಿತು. ಬೆಂಗಳೂರಿನಲ್ಲಿ ಕೂಡ ಸ್ಪೀಕರ್, ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಹಿಡಿದು ಅದರ ಸಂಬಂಧಪಟ್ಟ ಎಲ್ಲ ಮಂತ್ರಿಗಳು ಮತ್ತು ಜನಪ್ರತಿನಿಧಿಗಳು ಜಿಲ್ಲೆಯ ಮತ್ತು ಅದರ ಅಸೋಸಿಯೇಷನ್ನ ಮುಖಂಡರು ಎಲ್ಲರೂ ಸೇರಿ ಬೆಂಗಳೂರಿನಲ್ಲಿ ಹಲವಾರು ಮೀಟಿಂಗ್ಗಳಾಗಿವೆ.
ಇದರ ಪರಿಣಾಮವಾಗಿ ಇವತ್ತು ಸರ್ಕಾರ ಕಲ್ಲು ಕೆಂಪು ಕಲ್ಲು ಗಣಿಗಾರಿಕೆಗೆ ಪರ್ಮಿಷನ್ ಲೈಸೆನ್ಸ್ ಕೊಡುವಂಥ ವಿಚಾರದಲ್ಲಿ ಅದರ ನಿಯಮಾವಳಿಗಳನ್ನು ಸರಳೀಕರಿಸಬೇಕು. ಮತ್ತು ರಾಯಲ್ಟಿ ಕೇರಳದಲ್ಲಿ ಟನ್ನಿಗೆ ಇನ್ನೂರ ಅರವತ್ತೈದು ರೂಪಾಯಿ ಇದೆ, ಸಾರಿ ಮೂವತ್ತೈದು ರೂಪಾಯಿ ಇದೆ, ಕರ್ನಾಟಕದಲ್ಲಿ ಇನ್ನೂರ ಅರವತ್ತೈದು ರೂಪಾಯಿ ಇದೆ. ಇದು ಅವೈಜ್ಞಾನಿಕ. ಕೇರಳ ಕರ್ನಾಟಕ ನಾವು ಬಾರ್ಡರ್ ಸ್ಟೇಟ್ಸ್, ಈಗ ಉಳ್ಳಾಲದಲ್ಲಿ ಕರ್ನಾಟಕ, ಆಚೆ ಕೇರಳ. ಆದ್ದರಿಂದ ಈ ತಾರತಮ್ಯವನ್ನು ನಿವಾರಿಸಬೇಕು ಅನ್ನುವಂಥದ್ದು ಅಸೋಸಿಯೇಷನ್ನವರ ಬೇಡಿಕೆ. ಈ ಬೇಡಿಕೆಯನ್ನು ಕೂಡ ಸರಳೀಕರಣಗೊಳಿಸಬೇಕಾದ್ರೆ ಸೀದಾ ಒಂದು ಕಾನೂನನ್ನು ಮಾಡಿ ಕೈಗೆ ಕೊಡಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಸರ್ಕಾರ ಬೇಕಾದಷ್ಟು ಎಕ್ಸರ್ಸೈಸ್ ಮಾಡಿದೆ, ಮಾಡಿ ಇವತ್ತೊಂದು ನಿರ್ಧಾರಕ್ಕೆ ಬಂದಿದೆ. ಆ ಏನು ರಾಯಲ್ಟಿ ಇದೆ ಅದನ್ನು ಕೂಡ ನೂರರ ಆಸುಪಾಸಿನಲ್ಲಿ ಇರಿಸಬೇಕು ಅಥವಾ ಅದನ್ನು ಕಡಿಮೆ ಮಾಡಬೇಕು. ಮತ್ತು ಲೈಸೆನ್ಸ್ ಇಶ್ಯೂಯಿಂಗ್ ಅಥಾರಿಟಿಯವರಿಗೆ ಅದನ್ನು ಸರಳೀಕರಣಗೊಳಿಸಿ ಸರಳೀಕರಣಗೊಳಿಸಿ ಲೈಸೆನ್ಸ್ ಇಶ್ಯೂ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ರೂಲ್ಸ್ ಎಲ್ಲ ಫ್ರೇಮ್ ಮಾಡಿ ಡ್ರಾಫ್ಟ್ ಆಗಿ ಇವತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಅದು ಮಂಜೂರಾಗಿದೆ. ಕ್ಯಾಬಿನೆಟ್ನಲ್ಲಿ ಮಂಜೂರಾಗಿ ಇವತ್ತು ಜಿ ಒ ಆಗಲಿಕ್ಕೆ ಮಾತ್ರ ಬಾಕಿ, ಗೌರ್ಮೆಂಟ್ ಆರ್ಡರ್ ಆಗಲಿಕ್ಕೆ ಬಾಕಿ ಇದೆ. ತಮಗೆಲ್ಲ ಗೊತ್ತಿದೆ, ಒಂದು ಕಾನೂನು ಬದಲಾವಣೆ ಆಗಬೇಕಾದ್ರೆ ವರ್ಷಾನುಗಟ್ಟಲೆ ತಗೊಳ್ತದೆ, ಅಷ್ಟು ಕೆಲಸ ಇರ್ತದೆ ಅಧಿಕಾರಿಗಳಿಗೆ. ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡಬೇಕು, ಹೊಸ ಹೊಸ ಐಡಿಯಾಸ್ ಬರಬೇಕು, ಈ ರೀತಿ ಎಲ್ಲವನ್ನು ಕ್ರೋಢೀಕರಿಸಿಕೊಂಡು ಮಾಡುವಂಥದ್ದು. ಇವತ್ತು ಈ ಇಶ್ಯೂವನ್ನು ಇದು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯ ಜನರಿಗೆ ಬಹಳಷ್ಟು ತೊಂದರೆ ಆಗ್ತದೆ ಮತ್ತು ಕೂಲಿ ಕಾರ್ಮಿಕರಿಗೆ ಕೆಲಸಕ್ಕೆ ನಷ್ಟ ಆಗ್ತದೆ ಅವರಿಗೆ. ಆದ್ದರಿಂದ ಇದನ್ನು ಶೀಘ್ರವಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಸರ್ಕಾರ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಸ್ಪೀಕರ್ ಮತ್ತು ಉಸ್ತುವಾರಿ ಸಚಿವರು, ಸಂಬಂಧಪಟ್ಟ ಎಲ್ಲ ಸಚಿವರುಗಳು ಸೇರಿ ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಪ್ರತಿನಿಧಿಗಳು ಕೂಡ ಅದರಲ್ಲಿ ಸೇರಿಕೊಂಡು ಇದನ್ನು ಕೇವಲ ನಾಲ್ಕು ತಿಂಗಳಲ್ಲಿ ಒಂದು ಕಾನೂನಿಗೆ ಕೊನೆಯ ಹಂತಕ್ಕೆ ಬರುವಂಥ ವ್ಯವಸ್ಥೆ ಇವತ್ತು ಆಗಿದೆ. ಇದರ ಮಧ್ಯೆ ಬಿ ಜೆ ಪಿಯವರು ಪ್ರತಿಭಟನೆಗಳು, ಇವತ್ತು ಅಸೋಸಿಯೇಷನ್ನವರು ಯಾವತ್ತೂ ಪ್ರತಿಭಟನೆ ಮಾಡಲಿಲ್ಲ. ತಾವು ದಯವಿಟ್ಟು ತಿಳ್ಕೊಳ್ಬೇಕು, ಅಸೋಸಿಯೇಷನ್ನವರ ಪ್ರತಿಭಟನೆ ಎಲ್ಲಿಯೂ ಮಾಡಲಿಲ್ಲ. ಅವರು ಮಂತ್ರಿಗಳನ್ನು, ಸರ್ಕಾರವನ್ನು ಭೇಟಿ ಮಾಡಿ ಅದಕ್ಕೆ ಬೇಕಾದಂಥ ಯಾವ ರೀತಿ ಅದನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಸಲಹೆ ಸೂಚನೆಗಳನ್ನು ಕೊಟ್ಟು ತಮ್ಮ ಕೆಲಸವನ್ನು ಮಾಡಿಕೊಳ್ತಿದ್ದಾರೆ ಹೊರತು ಯಾವತ್ತೂ ಅವರು ಪ್ರತಿಭಟನೆಗೆ ಇಳಿಲಿಲ್ಲ. ಇವತ್ತು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಬಿ ಜೆ ಪಿಯವರು. ನಿನ್ನೆ ಕೂಡ ಒಂದು ಪ್ರತಿಭಟನೆ ಮಾಡಿದ್ದಾರೆ, ಬಹಳಷ್ಟು ಹಾಸ್ಯಮಯವಾಗಿತ್ತು, ನೋಡಲಿಕ್ಕೆ ಚೆನ್ನಾಗಿತ್ತು. ಅವರ ಲ್ಯಾಂಗ್ವೇಜು, ಅವರ ಡ್ಯಾನ್ಸು, ಪದ್ಯ, ಒಂದು ರೀತಿ ಪಿಕ್ನಿಕ್ ಹೋದಾಗೆ ಆಯಿತು ಅದನ್ನು ನೋಡುವಾಗ ನಮಗೆ ಕೂಡ ಒಮ್ಮೆ ಅವರೊಟ್ಟಿಗೆ ಪಿಕ್ನಿಕ್ ಹೋದಾಗೆ ಅಂತಹ ಒಂದು ಪ್ರತಿಭಟನೆಯನ್ನು ನಿನ್ನೆ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಅವರು ಹೇಳುವಂಥದ್ದು, ನಾವು ಕಂಗಾಲಾಗಿದ್ದಾರೆ, ನಾವು ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತೇವೆ, ಮತ್ತು ಡೆಡ್ಲೈನ್, ಸ್ಪೀಕರಿಗೆ ಡೆಡ್ಲೈನ್ ಯಾವ ಅವಶ್ಯಕತೆಯೂ ಇಲ್ಲ. ನೀವು ಡೆಡ್ಲೈನ್ ಕೊಡೋದು ಬೇಡ, ಬೆಂಗಳೂರಿಗೆ ಪಾದಯಾತ್ರೆ ಮಾಡೋದು ಬೇಡ, ನಿಮಗೆ ಯಾವುದೇ ಕಷ್ಟ ನಾವು ಕೊಡೋದಿಲ್ಲ. ಜನರ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ನಾವು ಕಾನೂನನ್ನು ಸರಳೀಕರಣಗೊಳಿಸಿ ರಾಯಲ್ಟಿಯನ್ನು ಕಡಿಮೆ ಮಾಡಿ ಶೀಘ್ರ ಗೌರ್ಮೆಂಟ್ ಆರ್ಡರ್ ಆಗ್ತದೆ. ಆದ್ದರಿಂದ ನಿಮಗೆ ಯಾವುದೇ ಕಷ್ಟ ಕೊಡೋದಿಲ್ಲ. ನಿಮ್ಮ ರಾಜಕೀಯ ಡೊಂಬರಾಟವನ್ನು ನಿಲ್ಲಿಸಿ. ನಿಮ್ಮ ಸರ್ಕಾರ ಇರುವಾಗ ಯಾಕೆ ಮಾಡಲಿಲ್ಲ ನೀವು? ನಿಮ್ಮದು ಈಗ ಸರ್ಕಾರ ಇತ್ತಲ್ಲ, ಆಗ ಕೂಡ ಇದೇ ಲೈಸೆನ್ಸ್ ಇದ್ದದ್ದು ಹೋಗ್ತಾ ಇತ್ತು, ಜನರಿಗೆ ಕಿರುಕುಳ ಆಗ್ತಾ ಇತ್ತು, ಕಾಂಟ್ರಾಕ್ಟ್ಗಳಿಗೆ ಕಿರುಕುಳ ಆಗ್ತಾ ಇತ್ತು, ಕಷ್ಟ ಬರ್ತಾ ಇದ್ರು, ಏನೋ ಮಾಡಿ ವ್ಯಾಪಾರ ವ್ಯವಹಾರ ಉದ್ದಿಮೆ ನಡೆಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಈ ಎಲ್ಲ ಕಷ್ಟಗಳಿಗೆ ಪೂರ್ಣ ವಿರಾಮ ಹಾಕಬೇಕು. ಈ ಕಷ್ಟ ಮತ್ತೆ ಬರಬಾರ್ದು, ಇದೊಂದು ಪರ್ಮನೆಂಟ್ ಸೊಲ್ಯೂಷನ್, ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಇನ್ನು ಯಾವ ಸರ್ಕಾರ ಬಂದರೂ ಇದರಿಂದ ಯಾವುದೇ ಅಡ್ಡಿ ಆತಂಕ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ ಈ ಒಂದು ಕಾನೂನನ್ನು ಬದಲಾವಣೆ ಮಾಡುವ ಅಂತಿಮ ಹಂತಕ್ಕೆ ಬಂದಿದೆ.
ಸರ್ ಹಾಗೂ ಮೇಡಮ್ ಎಲ್ರಿಗೂ ಕೂಡ ಆ್ಯಕ್ಚುಲಿ ಇವತ್ತು ನಮ್ಮ ಅಧ್ಯಕ್ಷರು ಎಲ್ಲ ವಿಚಾರಗಳನ್ನು ಸವಿವರವಾಗಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಈ ನಿನ್ನೆ ದಿವಸ ಬಿ ಜೆ ಪಿಯವರು ಮಾಡಿರುವಂತಹ ಪ್ರೊಟೆಸ್ಟ್, ಬಿ ಜೆ ಪಿಯವರ ಕೆಲಸ ಏನಿದೆ ಅಂತ ಹೇಳಿದರೆ, ಯಾವಾಗ ನೋಡಿದರೂ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ರಲ್ಲಿ ಇವರು ನಿಸ್ಸೀಮರು ಅಂತ ನಮ್ಮ ಅಧ್ಯಕ್ಷರು ಹೇಳಿದರು. ಈ ಕೆಂಪು ಕಲ್ಲು ಗಣಿಗಾರಿಕೆ ಇದರ ಬಗ್ಗೆ ಈ ಮೊದಲೇ ಬೇಕಾದಷ್ಟು ಮೀಟಿಂಗ್ಗಳು ಇಲ್ಲಿ ಜಿಲ್ಲೆಯ ಇದರಲ್ಲಿ ಕೂಡ ನಡೀತು. ಅದರ ನಂತರ ಬೆಂಗಳೂರಿಗೆ ಶಿಫ್ಟ್ ಆಯಿತು. ಬೆಂಗಳೂರಿನಲ್ಲಿ ಕೂಡ ಮೀಟಿಂಗ್ ಮಾಡಿ ಇದಕ್ಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು ಅಂತ. ಈ ಮೀಟಿಂಗ್ನಲ್ಲಿ ಬಹುಶಃ ಇಲ್ಲಿ ಈ ಜಿಲ್ಲೆಯನ್ನು ಪ್ರತಿನಿ ಪ್ರತಿನಿಧಿಸುವಂಥ ಎಲ್ಲ ಶಾಸಕರು, ಎಂ ಪಿಗಳು ಕೂಡ ಇದ್ದರು. ಇವರಿಗೆಲ್ಲ ವಿಚಾರಗಳ ಅರಿವಿದೆ. ಮೊನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಪಾಸಾದ ಬಗ್ಗೆ ಕೂಡ ಇವರಿಗೆ ಸ್ಪಷ್ಟವಾದಂಥ ಮಾಹಿತಿ ಇದೆ. ಅದನ್ನೆಲ್ಲ ಗೊತ್ತಿದ್ದು ಇವರು ನಿನ್ನೆ ದಿವಸ ಇವರು ಪ್ರೊಟೆಸ್ಟ್ ಮಾಡ್ತಾರಂತ ಹೇಳಿದರೆ ಇವರು ಯಾವ ರೀತಿ ಜನರನ್ನು ತಪ್ಪು ದಾರಿಗೆ ತೆಗೆದುಕೊಂಡು ಹೋಗ್ತಾರೆ, ಜನಗಳನ್ನು ಮಿಸ್ಲೀಡ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆಗಳು ಬೇಕಿಲ್ಲ ಅಂತ ನನ್ನ ಅನಿಸಿಕೆ ಒಂದು. ಎರಡನೇದಾಗಿ ಅವರು ಹೇಳ್ತಾರೆ, ನಮ್ಮ ಉಸ್ತುವಾರಿ ಸಚಿವರ ಬಗ್ಗೆ ಬಹಳ ವ್ಯಂಗ್ಯವಾದ ರೀತಿಯಲ್ಲಿ ಅವರು ಇದು ಮಾಡಿದರು. ಅವರು ತಿಂಗಳಿಗೊಮ್ಮೆ ಬರ್ತಾರೆ ಹೋಗ್ತಾರೆ ಅಂತ ಹೇಳಿ. ಖಂಡಿತವಾಗ್ಲೂ ಉಸ್ತುವಾರಿ ಸಚಿವರು ಬರ್ತಾ ಇದೆ, ಒಂದು ತಿಂಗಳಿಗೊಮ್ಮೆ ಅಲ್ಲ, ತಿಂಗಳಿಗೆ ಮೂ ಎರಡು ಮೂರು ಬಾರಿ ಬರ್ತಾ ಇದ್ದಾರೆ. ಬಂದು ಎಲ್ಲ ನಮ್ಮ ಈ ಜನಸಾಮಾನ್ಯರ ಕಷ್ಟಗಳು ಏನಿದೆ ಅದರ ಬಗ್ಗೆ ಮನವಿಗಳು ಬರುತ್ತೆ, ಅದನ್ನು ಸ್ವೀಕಾರ ಮಾಡಿಕೊಂಡು ಅದಕ್ಕೆ ಎಲ್ಲದಕ್ಕೂ ಪರಿಹಾರ ಕೊಡುವಂಥ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ನಿಮಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಬಗ್ಗೆ ಬಹಳಷ್ಟು ಕಾಳಜಿ ಇದೆ ಅಂತ ಹೇಳಿದ್ರಲ್ಲ, ನೀವು ಜನರಿಂದ ಚುನಾಯಿತರಾದಂಥ ಪ್ರತಿನಿಧಿಗಳಲ್ಲ, ನಿಮಗೆ ಅಷ್ಟು ಕಾಳಜಿ ಇದ್ದರೆ ನೀವು ನಮ್ಮ ಉಸ್ತುವಾರಿ ಸಚಿವರು ಬಂದಾಗ ನೀವು ನಿಮ್ಮ ಸಂಸದರಾಗಲಿ, ನಮ್ಮ ಸಂಸದರಾಗಲಿ ಅಥವಾ ನೀವು ಎಮ್ ಎಲ್ ಎಗಳಿದ್ದೀರಿ, ಯಾವತ್ತಾದರೂ ಬಂದು ಅವರನ್ನು ಭೇಟಿಯಾಗಿ ಸರ್ ಈ ಥರ ಈ ಥರ ಸಮಸ್ಯೆಗಳಿದೆ, ಇದನ್ನಕ್ಕೆ ಕೂಡಲೇ ಪರಿಹಾರ ಬೇಕು ಅಂತ ಒಂದು ದಿವಸ ಆದರೂ ನೀವು ಪ್ರಯತ್ನ ಮಾಡಿದ್ದೀರಾ ಅವರನ್ನು ಭೇಟಿಯಾಗುವಂಥದ್ದು?
ಉತ್ತರಿಸಿ. ಸುಮ್ಮನೆ ನೀವು ಜನರನ್ನು ತಪ್ಪು ದಾರಿಗೆ ತೆಗೆದುಕೊಂಡು ಹೋಗುವಂಥದ್ದಲ್ಲ. ಯಾವತ್ತಾದರೂ ನೀವು ಅವರನ್ನು ಭೇಟಿಯಾಗಿ ಈ ಥರದ ಸ ಜನ ಸಮಸ್ಯೆಗಳ ಬಗ್ಗೆ ಅವರಲ್ಲಿ ವಿಚಾರಗಳನ್ನು ತಿಳಿಸಿದ್ದೀರಾ ಅನ್ನುವಂಥದ್ದು. ನೀವು ತಿಳಿಸ್ತಿಲ್ಲ ಅಂದ್ರೆ ಅವರು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಬೇಕಾದ ವ್ಯವಸ್ಥೆಗಳನ್ನು ಮಾಡ್ತಾ ಮಾಡಿದ್ದಾರೆ. ಆದರೆ ನಿಮ್ಮ ಜವಾಬ್ದಾರಿಯನ್ನು ನೀವು ನಿಭಾಯಿಸಿದ್ದೀರಾ ಅಂತ ಹೇಳಿ. ಇನ್ನೊಂದು ವಿಚಾರ ಅಂತ ಹೇಳಿದರೆ, ನಿನ್ನೆ ನಮ್ಮ ಮಾನ್ಯ ಸಂಸದರಾದಂತಹ ಬ್ರಜೇಶ್ ಚೌಟರವರ ಒಂದು ಪತ್ರಿಕಾ ಇದರಲ್ಲಿ ನಾನು ಯಾವುದೋ ಒಂದು ಕಮೆಂಟ್ ಇದರಲ್ಲಿ ಇಂಟರ್ವ್ಯೂ ಅನ್ನು ನೋಡಿದೆ. ಬಹಳ ಹಾಸ್ಯಾಸ್ಪದವಾಗಿತ್ತು. ಒಂದು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರ ಬಗ್ಗೆ ಅದು ಮಾತಾಡಿದರು. ಎರಡನೇದಾಗಿ ಹೇಳಿದರೆ, ಸೋತ ಅಭ್ಯರ್ಥಿಗಳ ಲೆಟ್ರೆಡ್ ಅನ್ನು ಉಪಯೋಗಿಸಿ ಅನುದಾನ ತರುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಿಮಗೇನು ಇದರಲ್ಲಿ ನಿಮಗೇನು ನಷ್ಟ ಆಯಿತು? ಅನುದಾನಗಳನ್ನು ತಂದರೆ ನಿಮಗೇನು ನಷ್ಟ ಆಯ್ತು ಇದರಲ್ಲಿ? ಯಾಕಂದರೆ ಅನುದಾನ ನಿಮ್ಮ ಯೋಗ್ಯತೆಗೆ ನಿಮಗೆ ಆಗಲಿಲ್ಲ, ಅವರು ತಂದದ್ದು ತಪ್ಪ. ಜಿಲ್ಲೆಯ ಅಭಿವೃದ್ಧಿಗೆ ಪೂರಕವಾಗಿ ಅವರು ಅನುದಾನವನ್ನು ಅವರು ನಮ್ಮ ಸಚಿವರನ್ನು ಅಥವಾ ಸರ್ಕಾರದ ಗಮನ ಸೆಳೆದು ಅವರು ಇಲ್ಲಿಗೆ ತರಿಸಿದ್ರೆ ಅಂತಾದರೆ ನೀವು ಅದನ್ನು ಅಪ್ರಿಷಿಯೇಟ್ ಮಾಡಬೇಕಾಗಿತ್ತು. ನೀವು ಸೋತ ಅಭ್ಯರ್ಥಿಗಳು ಅಂತ ನೀವು ಹೇಳ್ತೀರಿ. ಸೋತ ಅಭ್ಯರ್ಥಿಗಳು ಇವತ್ತು ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದ ಒಂದು ಪ್ರೋಸೆಸ್ನಲ್ಲಿ ಇದು ನಡೆಯುವಂಥದ್ದು. ಆದರೆ ಸೋತ ತಕ್ಷಣ ಅವನ ಜವಾಬ್ದಾರಿಯಿಂದ ಅವನು ನುಣುಚಿಕೊಳ್ಳಿಕ್ಕೆ ಆಗೋದಿಲ್ಲ. ಇವತ್ತು ನೀವು ಸ್ವಲ್ಪ ಹೆಚ್ಚಿನ ಮತಗಳನ್ನು ಪಡೆದುಕೊಂಡಿರ್ಬೋದು, ಅವರು ಸ್ವಲ್ಪ ಕಡಿಮೆ ಮತದಿಂದ ಸೋತಿರ್ಬೋದು. ಆದರೆ ಅವರು ಜವಾಬ್ದಾರಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನೀವು ಅವರನ್ನು ಅಪ್ರಿಷಿಯೇಟ್ ಮಾಡಬೇಕು. ಅದು ಬಿಟ್ಟು ನಿಮ್ಮ ಚಿಲ್ಲರೆ ರಾಜಕಾರಣ ಎಲ್ಲ ಇದೆಲ್ಲ, ಇದನ್ನು ಮಾಡುವಂಥ ಕೆಲಸಕ್ಕೆ ಹೋಗಬೇಡಿ. ಬ್ರಜೇಶ್ ಚೌಟರವರು ನನ್ನ ಆತ್ಮೀಯ ಸ್ನೇಹಿತರು, ನಿಮಗೆ ನಾನು ಹೇಳ್ತಾ ಇದ್ದೇನೆ, ನೀವು ಅಭಿವೃದ್ಧಿ ಪೂರಕವಾದ ಕೆಲಸ ಮಾಡಿ ನಿಮ್ಮೊಟ್ಟಿಗೆ ನಾವು ನಿಲ್ತೇವೆ ಅಂತ ಮೊದಲಿಂದಲೂ ಹೇಳ್ತಿದ್ದೇವೆ, ಇವತ್ತು ಕೂಡ ಹೇಳ್ತಾ ಇದ್ದೇನೆ. ಯಾವ ಅಭಿವೃದ್ಧಿ ಕೆಲಸಕ್ಕೆ ನಿಮಗೆ ನಾವು ನಾವು ಬೇಕು, ನಿಮ್ಮೊಟ್ಟಿಗೆ ಬೇಕು ಅಂತಂದ್ರೆ ನಮ್ಮನ್ನು ಕರೀರಿ, ನಾವು ಬರ್ತೇವೆ. ನೀವು ಅದು ಬಿಟ್ಟು ಎಲ್ಲದರಲ್ಲೂ ರಾಜಕೀಯ ಮಾಡುವಂಥದ್ದು, ಕೇವಲ ಜನರನ್ನು ಜಾತಿ ಧರ್ಮದ ವಿಚಾರ ಇಟ್ಕೊಂಡೇ ಜನರನ್ನು ನೀವು ಓಲೈಸುವಂಥ ಕೆಲಸ ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ನಮ್ಮ ಜಿಲ್ಲೆ ಒಂದು ಸುಶಿಕ್ತರ ಎಲ್ಲ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಒಂದು ಜಿಲ್ಲೆ, ಬುದ್ಧಿವಂತರ ಜಿಲ್ಲೆ ಅಂತ ಹೆಸರಿದೆ. ಇದನ್ನು ಉಳಿಸುವಂತೆ ಇದಕ್ಕೆ ಪೂರಕವಾದಂಥ ಅಭಿವೃದ್ಧಿ ಕೆಲಸಗಳು ಯಾವುದೆಲ್ಲ ಆಗಬೇಕಿದ್ದೆ ಇದನ್ನು ಮಾಡುವಂಥ ಪ್ರಾಮಾಣಿಕ ಒಂದು ಇದು ಯೋಜನೆ ನಿಮ್ಮಲ್ಲಿರಲಿ, ಇದನ್ನು ಮಾಡಿ ಅನ್ನುವಂತಹ ವಿಚಾರಗಳನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇನ್ನೊಂದು ಹಲವಾರು ಕನ್ಫ್ಯೂಷನ್ಸ್ಗಳಿದೆ. ಇವತ್ತು ಬೇರೆ ಬೇರೆ ಸಮಾಜಗಳಿದೆ, ಆ ಬೇರೆ ಬೇರೆ ಸಮಾಜದವರ ಏನು ಸಮಸ್ಯೆಗಳಿದೆ, ಇದನ್ನೆಲ್ಲ ನಿಭಾಯಿಸುವಾಗೆ ಆರ್ಥಿಕವಾಗಿ ಒಂದು ಯಾರು ತೊಂದರೆ ಆಗ್ತಾ ಇದ್ದಾರೆ ಹಿಂದುಳಿದ ವರ್ಗದ ಸಮಾಜಗಳಿಗೆ ಎಲ್ಲದಕ್ಕೂ ಶಕ್ತಿ ಕೊಡುವ ಒಂದು ಯೋಚನೆಯಿಂದ ಇದು ನಮ್ಮ ರಾಜ್ಯ ಸರ್ಕಾರ ಈಗ ಮತ್ತೆ ಜನಗಣತಿ ಮಾಡಲು ಹೊರಟಿರುವಂಥದ್ದು ಒಂದು ಖಂಡಿತವಾಗ್ಲೂ ಅದ್ಭುತವಾದಂಥ ಕೆಲಸ, ದೇವರು ಮೆಚ್ಚುವಂಥ ಕೆಲಸ. ನಾವೆಲ್ಲರೂ ಸಮಪಾಲು, ಎಲ್ರಿಗೂ ಸಮಾನ ಪಾಲು ಕೊಡಬೇಕನ್ನುವಂಥ ಒಂದು ದೃಷ್ಟಿಯಿಂದ, ಸಾಮಾಜಿಕ ನ್ಯಾಯ ಒದಗಿಸಿ ಕೊಡಬೇಕೆನ್ನುವಂಥ ದೃಷ್ಟಿಯಿಂದ ಇದನ್ನು ಹಮ್ಮಿಕೊಳ್ಳುತ್ತಿರುವಂಥದ್ದು. ಇದರ ಬಗ್ಗೆ ನಿಮ್ಮ ಓಪನ್ ಆಗಿ ಯಾವುದೇ ಸ್ಟೇಟ್ಮೆಂಟ್ಗಳಿಲ್ಲ. ನೀವು ಹಿಂದಿನಿಂದ ಬೇರೆ ಬೇರೆ ರೀತಿಯಲ್ಲಿ ಇದಕ್ಕೆ ವ್ಯಾಖ್ಯಾನವನ್ನು ಕೊಡ್ತಾ ಇದ್ದೀರಿ ಅನ್ನೋದು ಕೂಡ ಎಲ್ಲರ ಗಮನಕ್ಕೆ ಗೊತ್ತಿದೆ. ಇಂಥ ಕೆಟ್ಟ ಚಾಳಿಗಳನ್ನು ಬಿಟ್ಟು ಬಿಡಿ. ನಾವು ರಾಜಕೀಯದಲ್ಲಿ ಸ್ವಲ್ಪ ವರ್ಷ ಇರ್ಬೋದು, ಗೆದ್ದು ಇರ್ಬೋದು, ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಆದರೆ ಇದು ಪರ್ಮನೆಂಟ್ ಅಲ್ಲ. ಆ ದೇವರು ಒಂದು ನಿಮಗೆ ಒಂದು ಅವಕಾಶಗಳನ್ನು ಕೊಟ್ಟಿದ್ದಾರೆ, ಅದನ್ನು ಸದುಪಯೋಗ ಪಡಿಸಿಕೊಂಡು ಆ ಜನರಿಗೆ ಒಳಿತಾಗುವಂಥ ಕೆಲಸವನ್ನು ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನೀವು ಸಹಕಾರ ಕೊಡಿ. ಒಳ್ಳೆಯ ಕೆಲಸ ಮಾಡುವಾಗ ಯಾರೇ ಆಗಲಿ, ನೀವು ಇದರಲ್ಲಿ ಒಳ್ಳೆಯ ಕೆಲಸ ಅಭಿವೃದ್ಧಿ ವಿಚಾರದಲ್ಲಿ ಒಂದು, ಇನ್ನು ಜಾತಿ ಗಣತಿ ವಿಚಾರದಲ್ಲಿ ಕೂಡ ಸಹಕಾರ ಕೊಡುವಂಥ ಕೆಲಸಗಳನ್ನು ನೀವು ಮಾಡಿ ಅಂತ ಹೇಳಿ ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.